ಪ್ರೆಗ್ನೆನ್ಸಿಯಲ್ಲಿ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಯಾಕೆ ಆಗುತ್ತೆ? ಪ್ರೆಗ್ನೆನ್ಸಿಯಲ್ಲಿ ಕಾನ್ಸ್ಟಿಪೇಷನ್ ನಾವು ಕಾಮನ್ ಆಗಿ ನೋಡ್ತೀವಿ. ಫಸ್ಟ್ ಮೂರ್ ತಿಂಗಳಿನಲ್ಲಿ ಅವ್ರಿಗೆ ಒಂದು ಹಾರ್ಮೋನ್ ಬರುತ್ತೆ, ಪ್ರೊಜೆಸ್ಟ್ರಾನ್ ಅಂತ. ಇದರಿಂದ ಇಂಟೆಸ್ಟೈನಲ್ ಮೂವ್ಮೆಂಟ್ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೇನೆ ಅವ್ರಿಗೆ ವಾಮಿಟಿಂಗು ಮತ್ತೆ ಟೇಸ್ಟ್ ಎಲ್ಲ ಚೇಂಜ್ ಆಗೋದ್ರಿಂದ ಅವ್ರಿಗೆ ಸರಿಯಾಗಿ ಊಟ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ, ಆಮೇಲೆ ನೀರು ಸಹ ಕುಡಿಯಕ್ ಆಗ್ತಾ ಇರಲ್ಲ. ಹಾಗಾಗಿ ಕಾನ್ಸ್ಟಿಪೇಷನ್ ಫಸ್ಟ್ ಮೂರ್ ತಿಂಗಳಲ್ಲಿ ನಾವು ಕಾಮನ್ ಆಗಿ ನೋಡ್ತೀವಿ. ಹಾಗೇನೆ ಎರಡನೇ ಟ್ರೈಮಿಸ್ಟರ್ ಅಂದ್ರೆ ಫೋರ್ತ್ ಮಂತ್ ಇಂದ ನಾವು ಐರನ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ಟೈಮ್ ನಲ್ಲಿ ಈ ಐರನ್ ಟ್ಯಾಬ್ಲೆಟ್ಸ್ ಇಂದ ಅವರಿಗೆ ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಇರುತ್ತೆ. ಈ ಮೋಷನ್ ಏನಿರುತ್ತೆ ಅದು ಡಾರ್ಕ್ ಕಲರ್ ಆಗಿನೂ ಹೋಗ್ಬೋದು. ಈ ಟೈಮ್ ನಲ್ಲಿ ಕೆಲವರೆಲ್ಲ ಡೆಸ್ಕ್ ಜಾಬ್ಸ್ ಅಂದ್ರೆ ಆಫೀಸಲ್ಲಿ ಕುತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ, ಮನೆ ಕೆಲಸ ಎಲ್ಲ ಅಷ್ಟೊಂದಾಗಿ ಮಾಡಲ್ಲ, ನೀರು ಸಹ ಸರಿಯಾಗಿ ಕುಡಿಯಲ್ಲ, ಎ ಸಿ ಅಲ್ಲಿ ಇರ್ತಾರೆ. ಸೊ ಇಂಥ ಟೈಮ್ ನಲ್ಲಿ ಬಾಡಿನಲ್ಲಿ ಫ್ಲೂಯಿಡ್ ಲೆವೆಲ್ ಸ್ವಲ್ಪ ಕಡಿಮೆ ಆಗ್ಬಿಟ್ಟು ಕಾನ್ಸ್ಟಿಪೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ಟೈಮ್ ನಲ್ಲಿ ಅವ್ರಿಗೆ ಪೈಲ್ಸ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಯಾವಾಗ ಅವ್ರು ತುಂಬಾ ಪ್ರೆಷರ್ ಹಾಕ್ತಾರೆ ಆವಾಗ.